ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಪುನರ್ವಂಗೆ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬಂದೆ. ಸೊ ತಲೆಗೆ ಎಣ್ಣೆ ಹಚ್ಬೇಕೀಗ ಅವನಿಗೆ. ನಾನು ಅವನಿಗೆ ತಲೆಗೆ ಯಾವ ಎಣ್ಣೆ ಹಚ್ತೀನಿ ಅಂತಂದರೆ ಹರಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಎರಡನ್ನೂ ಈ ಥರ ಲೈಟಾಗಿ ಮಿಕ್ಸ್ ಮಾಡಿ ಅದನ್ನು ಒಂಚೂರು ಬೆಚ್ಚಗೆ ಮಾಡಿಬಿಟ್ಟು ಹಚ್ತೀನಿ. ಮುಂಚೆ ಎಲ್ಲ ಪುನರ್ವಂಗೆ ನಾನು ಮಾಮೂಲಿ ಇದಂಗೆ ಹಚ್ಬಿಡ್ತಿದ್ದೆ, ಅಂದರೆ ಈ ಥರ ಏನೂ ಕಾಯಿಸ್ತಾ ಇರಲಿಲ್ಲ ಹರಳೆಣ್ಣೆನ, ಹಂಗಂಗೆ ಹಚ್ಬಿಡ್ತಿದ್ದೆ. ಆಮೇಲೆ ರೀಸೆಂಟಾಗಿ ಯಾರೋ ಹೇಳಿದ್ರು ನನಗೆ, ಹರಳೆಣ್ಣೆನ ಮಕ್ಕಳಿಗೆ ಹಾಗೆ ಹಚ್ಚಿದ್ರೆ ಶೀತ ಕಟ್ಟುತ್ತೆ, ಶೀತ ಆಗುತ್ತೆ, ಈ ಥರ ಕಾಯಿಸಿ ಹಚ್ಚಬೇಕು ಅಂತ. ಮತ್ತು ಅವ್ನಿಗೆ ಆ ಥರ ಏನೂ ಶೀತ ಕಟ್ಟೋದು ಹಂಗೇನೂ ಆಗಿಲ್ಲ. ಬಟ್ ಇನ್ನೊಂದು ರೀಸನ್ ಏನಪ್ಪ ಅಂತಂದರೆ, ಹರಳೆಣ್ಣೆನ ಈ ಥರ ಕಾಯಿಸಿ ತಲೆಗೆ ಹಚ್ಚಿದ್ರೆ ಕೂದಲು ಕಪ್ಪಾಗುತ್ತಂತೆ. ನಾನು ಕಪ್ಪಾಗಲಿ ಅಂತಲೇ ಇವ್ನಿಗೆ ಅಷ್ಟು ದಿವಸದಿಂದ ಹಚ್ಕೊಂಬಂದರೆ ಅವ್ನಿಗೆ ಕಪ್ಪೇ ಆಗಿಲ್ಲ, ಕೂದಲು ಕೆಂಚಗಿತ್ತು. ಸೊ ಅದಕ್ಕೆ ಈಗ ಈ ಥರ ಎಣ್ಣೆನ ಕಾಯಿಸಿ ಹಚ್ಚೋಕೆ ಶುರು ಮಾಡಿದ್ದೀನಿ. ಅಲ್ಲಿ ನೋಡಿದ್ರೆ ಗೋಡೆ ಹಿಂದೆ ಎಲ್ಲ ಫುಲ್ಲು ಗಲೀಜಾಗಿದೆ, ಎಣ್ಣೆ ಎಲ್ಲ ಫುಲ್ಲು ಆರಿದೆ. ಈಗ ಅದೆಲ್ಲ ಫುಲ್ ತೆಗೆದ್ಬಿಟ್ಟು ಮತ್ತೆ ಇನ್ನೊಂದು ಶೀಟ್ ಬುಕ್ ಮಾಡಿದ್ದೀನಿ, ಅದನ್ನು ಹಾಕ್ಬೇಕು ಅಲ್ಲಿಗೆ. ನನಗೆ ನೋಡೋಕ್ಕಾಗ್ತಿಲ್ಲ. ಅಫ್ಕೋರ್ಸ್ ಅದು ನಮ್ಮನೆ ಅಲ್ಲ, ಬೇರೆ ಯಾರ್ದೋ ಮನೆ ಅಂದ್ರೂ, ಬಟ್ ನೋಡೋರು ನಾವು ತಾನೇ, ಇರೋರು ನಾವೇ ಅಲ್ವಾ. ಸೊ ನಾವಿರೋ ತನಕ ಅದು ನಮ್ಮನೆ, ಅಲ್ಲಿ ತನಕ ನಾವು ಕ್ಲೀನಾಗಿ ಇಟ್ಕೊಳ್ಳೇಬೇಕು ಅದನ್ನು. ಅದಕ್ಕೆ ಅದನ್ನು ತೆಗೆದ್ಬಿಟ್ಟು ಈಗ ಮತ್ತೆ ಇನ್ನೊಂದು ಶೀಟ್ ಬುಕ್ ಮಾಡಿದ್ದೀನಿ, ಅದನ್ನು ಹಾಕಬೇಕು. ಅವನಿಗೆ ಮ್ಯಾಂಗೋ ಕೊಟ್ಟಿದ್ದೆ ತಿನ್ ತಿನ್ಸ್ ತಿನ್ನೋದಕ್ಕೆ ಅಂತ. ಆವಾಗಷ್ಟೇ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬಂದಿದ್ದೀನಿ. ಇವನು ನೋಡಿದ್ರೆ ಎಲ್ಲ ಚೆಲ್ಲಾಪಿಲ್ಲಿ ಮಾಡಿಕೊಂಡು ಮುಖ ಮೂತಿಗೆಲ್ಲ ಮೆತ್ಕೊಂಡು, ಬಟ್ಟೆ ಬರೆಗೆಲ್ಲ ಮೆತ್ಕೊಂಡು, ಕೆಳಗೆಲ್ಲ ಚೆಲ್ಲಿ ಈ ಥರ ತಿಂದಿದ್ದಾನೆ. ಆಮೇಲೆ ಇವ್ನಿಗೆ ಎಣ್ಣೆ ಹಚ್ಚಬೇಕು ಅಂದರೆ ನಾನು ಈ ಥರ ಸರ್ಕಸ್ ಮಾಡಬೇಕು. ನಂಗೆ ಮನೆಯೆಲ್ಲ ಓಡಾಡಿಸ್ತಾನೆ ಗೊತ್ತಾ ಇವನು. ಅವನಿಗೆ ತಲೆಗೆ ಎಣ್ಣೆ ಹಚ್ಚಿಸ್ಕೊಳ್ಳೋದು ಅಂದರೂ ಆಗಲ್ಲ, ಮೈಗೆ ಎಣ್ಣೆ ಹಚ್ಚಿಸ್ಕೊಳ್ಳೋದು ಅಂದ್ರೂ ಆಗಲ್ಲ. ಸೊ ತಣ್ಣಗಾಗಿತ್ತು, ಹಾಗಾಗಿ ಹಂಗೆ ಡೈರೆಕ್ಟಾಗಿ ಒಂಚೂರು ಹಾಕ್ದೆ, ಓಡ್ತಿದ್ನಲ್ಲ ಹಾಗಾಗಿ. ಇದೇನು ಬಿಸಿ ಬಿಸಿ ಎಣ್ಣೆ ಹಾಕ್ಬಿಟ್ರಾ ಅಂತ ಕೇಳಬೇಡಿ, ಆಮೇಲೆ ಅದು ತಣ್ಣಗಾದ್ಮೇಲೆ ಹಾಕಿದ್ದು. ಅದು ಹೆಂಗಾಗುತ್ತೋ ಏನೋ ಗೊತ್ತಿಲ್ಲ ಅವನಿಗೆ ಎಣ್ಣೆ ಹಚ್ಚಿಸ್ಕೊಳ್ಳೋದು ಅಂದರೆ ಸುಮ್ಮನೆ ಸಿಡಿಮಿಡಿ ಸಿಡಿಮಿಡಿ ಅಂತಿರ್ತಾನೆ. ತಲೆಗೆ ಹಚ್ಚಿಸ್ಕೊಳ್ಳೋಕ್ಕೂ ಭಾಳ ಗಲಾಟೆ ಮಾಡ್ತಾನೆ. ಬಟ್ ನಾನು ಬಿಡಲ್ಲ, ಹೆಂಗಾನ ಮಾಡಿ ಎಣ್ಣೆ ಹಚ್ತೀನಿ. ಅವನದು ನಾನು ಅದಕ್ಕೆ ಶೀಗೆ ಪುಡಿ ಎಲ್ಲ ಯೂಸ್ ಮಾಡ್ತಿದ್ದೀನಿ ಎಲ್ಲಿ ಕೂ ಅವ್ನಿಗೆ, ಯಾಕಂದರೆ ಕೂದಲು ಕೆಂಚಿದೆ, ಕೆಂಚು ಆಗಬಾರ್ದು ಹೋಗಲಿ ಅಂತ ಅಂದ್ಬಿಟ್ಟು ಬುರುಡೆ ಮಾಡಿಸ್ದಾಗಿಂದನೂ ಅವನಿಗೆ ಶೀಗೆ ಪುಡಿ ಸ್ಟಾರ್ಟ್ ಮಾಡಿದೆ. ಆಮೇಲೆ ಇದು ಟ್ರಿಕ್ ಗೊತ್ತಾಯಿತು, ಈ ಥರ ಕಾಯಿಸಿ ಹಚ್ಚಿದ್ರೆ ಕೂದಲು ಕಪ್ಪಾಗುತ್ತೆ, ಇಲ್ಲಾಂದರೆ ಕೆಂಚಾಗುತ್ತೆ ಅಂತ ಯಾರೋ ಹೇಳಿದ್ರು. ಆವಾಗಿಂದ ಈ ಥರ ಎಣ್ಣೆನ ಒಂದು ಸ್ವಲ್ಪ ಬೆಚ್ಚಗೆ ಮಾಡಿ ಹಚ್ಚೋಕ್ಕೆ ಶುರು ಮಾಡಿದ್ದೀನಿ. ಅದು ಬಿಟ್ಟರೆ ನಾನು ಇವ್ನಿಗೇನು ಯಾವ ಬೇರೆ ಬೇರೆ ಯಾವುದೋ ಎಣ್ಣೆ ಎಲ್ಲ ಹಚ್ಚಲ್ಲ. ಕೊಕೊನಟ್ ಆಯಿಲು ಮನೇಲೇ ಮಾಡಿಸಿರೋದು, ಮನೇಲೇ ಕೊಬ್ಬರಿ ಇರುತ್ತಲ್ಲ ಅದು ತೊಗೊಂಡೋಗಿ ಮಾಡಿಸಿರೋವಂಥದ್ದು ಕೊಕೊನಟ್ ಆಯಿಲು. ಹರಳೆಣ್ಣೆ ಕೆಲವು ಸಲ ಸಿಗುತ್ತೆ, ನಮ್ಮ ಮನೆ ಊರಲ್ಲಿ ಬದನಗುಪ್ಪೆಲಿ ಬರ್ತಾರೆ, ಮನೆ ಮುಂದೆನೇ ಮಾರೋದಕ್ಕೆ ಅಂತ ಬರ್ತಾರೆ, ಅವ್ರ ಹತ್ರ ತೊಗೊತೀವಿ. ಇಲ್ಲ ಅಂತಂದರೆ ಅಲ್ಲಿ ಸಿಗಲಿಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗತ್ತೆ, ಅಂಗಡೀಲಿ ತೊಗೋತೀವಿ. ಆ ಥರ ಇದಿಷ್ಟು ಎಣ್ಣೆ ಹಚ್ಚೋದಕ್ಕೆ ನನಗೆ ಅಡುಗೆ ಮನೆಯಿಂದ ರೂಮಿಗೆ, ರೂಮಿಂದ ಅಡುಗೆ ಮನೆಗೆ ಎಲ್ಲ ಕಡೆ ಓಡಾಡಿಸ್ಬಿಟ್ಟಿದ್ದಾನೆ ಇವ್ನು ನನ್ನ.
ಮನೆ ಮುಂದೆ ಈ ಥರ ವೇಸ್ಟ್ ಬಾಟಲ್ಗೆ ಗುಲಾಬಿ ಗಿಡ, ನೆಲದ ಗುಲಾಬಿ ಗಿಡ ಹಾಕಿದ್ದೆ. ಅದು ಮೂರು ಫ್ಲವರ್ ಬಿಟ್ಟಿದೆ ಇವತ್ತು, ಎರಡು ಪಿಂಕು ಮತ್ತು ಒಂದು ವೈಟ್ ಬಿಟ್ಟಿದೆ. ಅದು ನೋಡೋಕ್ಕೆ ನನಗೆ ಎಷ್ಟು ಖುಷಿ ಆಗ್ತಿತ್ತು ಗೊತ್ತಾ? ಬೆಳಿಗ್ಗೆ ಎದ್ದಾಗಿಂದ ಎರಡು ಮೂರು ಸಲ ಬಂದು ಬಂದು ಸುಮ್ಮನೆ ನೋಡ್ಕೊಂಡು ನೋಡ್ಕೊಂಡು ಹೋದೆ. ಸೊ ರಾತ್ರಿ ನಾನು ಇನ್ನೊಂದು ಏನು ಕೆಲಸ ಮಾಡಿದೆ ಗೊತ್ತಾ? ನಾನು ಒಂದೇ ತುಳಸಿ ಮತ್ತು ಪುದೀನ ಎರಡು ಒಂದರಲ್ಲೇ ಹಾಕ್ಬಿಟ್ಟಿದ್ದೀನಿ. ರಾತ್ರಿ ಕತ್ಲಲ್ಲಿ ಗೊತ್ತಾಗಿಲ್ಲ. ಒಂದು ತುಳ್ ಒಂದು ತುಳಸಿ ಕಿತ್ಕೊಂಡು ಹೋಗಿದ್ದೀನಿ, ಒಂದು ಪುದೀನ ಕಿತ್ಕೊಂಡು ಹೋಗಿದ್ದೀನಿ. ಚಟ್ನಿ ಹಾಕೋಕ್ಕೆ ಅಂತ ಅಂದ್ಬಿಟ್ಟು ಪುದೀನ ಕೀಳಕ್ಕೋಗಿ ತುಳಸಿದು ಕುಡಿ ಮತ್ತು ಪುದೀನ ಕುಡಿ ಕಿತ್ತಾಕ್ಬಿಟ್ಟಿದ್ದೀನಿ. ಮತ್ತು ಇದೊಂದು ಗಿಡ ಎಲ್ಲ ಪಾಪ ಅಲ್ಲಿಂದ ಬರೋ ತನಕ ಎಲ್ಲ ಎಲೆ ಎಲ್ಲ ಒಣಗೋಗಿ ಎಲ್ಲ ಬಾಡೋಗಿತ್ತು. ಈಗ ಮತ್ತೆ ಎಲ್ಲ ಕಿತ್ತಾಕ್ಬಿಟ್ಟೆ. ಒಣಗಿರೋ ಎಲೆಲ್ಲ ಮತ್ತೆ ಹೊಸದಾಗಿ ಚಿಗುರ್ತಾ ಇದೆ. ಮೇಲಿಟ್ಟಿರೋದೆಲ್ಲ ಮತ್ತೀಗ ತೆಗೆದು ಕೆಳಗಡೆ ಇಟ್ಕೊಂಡಿದ್ದೀನಿ.
ಆವಾಗಲೇ ಹೇಳಿದ್ನಲ್ಲ ವಾಲ್ಪೇಪರ್ಗೆ ಅಂತ ಅಂದ್ಬಿಟ್ಟು ಶೀಟ್ ಬುಕ್ ಮಾಡಿದ್ದೀನಿ ಅಂತ, ಅದು ಜಸ್ಟ್ ಇವಾಗಷ್ಟೇ ಬಂತು. ಅದನ್ನು ಓಪನ್ ಮಾಡಿ ನೋಡ್ತಾ ಇದ್ದೆ. ಫಸ್ಟು ಮೇಲ್ಗಡೆ ನೋಡಿದಾಗ ಥೂ ಇದೇನಪ್ಪ ಹಿಂಗಿದೆ ಅಂತ ಅನ್ನಿಸ್ಬಿಡ್ತು ನನಗೆ, ಒಂಥರ ಇಷ್ಟನೇ ಆಗಲಿಲ್ಲ. ಬಟ್ ಆಮೇಲೆ ಓಪನ್ ಮಾಡಿ ನೋಡಿದ ಮೇಲೆ ಓಕೆ ಚೆನ್ನಾಗಿದೆ ಅಂತ ಅನ್ನಿಸ್ತು. ಆ್ಯಕ್ಚುಲಿ ಪಿಕ್ಚರಲ್ಲಿ ಇದಕ್ಕಿಂತ ತುಂಬ ಚೆನ್ನಾಗಿತ್ತು. ಇಲ್ಲಿ ಏನು ಪಿಕ್ಚರ್ ಇದೆ ಅಂದರೆ ಡಿಸೈನ್ ಇದೆ, ಅದು ಇನ್ನೂ ಸ್ವಲ್ಪ ಸಣ್ಣ ಸಣ್ಣದಾಗಿತ್ತು. ಹಂಗಾಗಿ ಅದು ಇದಕ್ಕಿಂತ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ಕೊಟ್ಟಿರೋ ಅಮೌಂಟ್ಗೇನು ಮೋಸ ಇಲ್ಲ. ಸೊ ಚೆನ್ನಾಗಿದೆ, ತೊಗೊಬೋದು. ಹಾಕ್ಬೇಕು ಇವಾಗ.
ಇಷ್ಟು ಉದ್ದ ಇದೆ. ಇವಾಗ ಹಾಕ್ಬೇಕು, ಅದೆಲ್ಲ ರಿಮೂವ್ ಮಾಡಿ.
ಸೊ ತರಕಾರಿ, ಸೊಪ್ಪು, ಹಣ್ಣುಗಳು ಎಲ್ಲ ತೊಗೊಂಬಂದಿದ್ದೆ. ಅದೆಲ್ಲ ಇವಾಗ ಅರೇಂಜ್ ಮಾಡ್ತಾಯಿದ್ದೀನಿ. ಅದು ತರೋದೇ ಒಂದು ಇದಾದರೆ ತಂದ ಮೇಲೆ ಕೆಲಸ ಜಾಸ್ತಿ. ಮನೇಲಿ ಏನೂ ಇಲ್ಲ ಅಂದರೆ ಏನೂ ಕೆಲಸನೇ ಇರಲ್ಲ. ಸೊ ಇದೆಲ್ಲ ತಂದ್ರೇ ಕೆಲಸ. ಮತ್ತೆಲ್ಲ ಹಳೇದೆಲ್ಲ ತೆಗೆದು ಹೊಸದೆಲ್ಲ ಹಾಕಿ, ಮತ್ತು ಹಳೇದೆಲ್ಲ ಖಾಲಿ ಮಾಡಿ, ಈ ಥರ ಏನಾದರೂ ಕೆಲಸಗಳು ಇದ್ದೇ ಇರುತ್ತೆ. ಇಬ್ಬರಿದ್ದಾರೆ ಅಂತ ಅಂದ್ಬಿಟ್ಟು ಏನು ಕೆಲಸ ಇಲ್ಲ ಅನ್ನೋಂಗೆ ಇಲ್ಲ. ಸೊ ಮತ್ತು ನಾನು ನಿಮ್ಮ ಹತ್ರ ಇನ್ನೊಂದು ವಿಷಯ ಶೇರ್ ಮಾಡಬೇಕು. ಅದೇನೆಂದರೆ, ನನಗೆ ರೀಸೆಂಟಾಗಿ ಗೊತ್ತಾಗಿದ್ದು ಅದ್ರ ಬಗ್ಗೆ, ಅರ್ನಿಂಗ್ ಆ್ಯಪ್ ಬಗ್ಗೆ. ಸೊ ನಾನು ಎರಡು ಮೂರು ಆ್ಯಪಿಂದ ನಾನು ಅಮೌಂಟನ್ನ ಅರ್ನ್ ಮಾಡ್ತಾಯಿದ್ದೀನಿ.
ಸೊ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಅದು ಯಾವ ಆ್ಯಪು, ಅದು ಯಾವ ಥರ ಅರ್ನ್ ಮಾಡೋದು, ಸೇಫಾ ಅಲ್ವಾ, ಅದೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಅದು ಅನಿಸಿದೆ, ಗೊತ್ತಾಗಿದೆ ಪಕ್ಕಾ ಅದು ಅಂತೂ ಏನೂ ಫ್ರಾಡ್ ಅಲ್ಲ, ನಾವೇನು ವಿತೌಟ್ ಇನ್ವೆಸ್ಟ್ಮೆಂಟ್ ಮಾಡ್ಕೋದು ಅರ್ನ್ ಮಾಡ್ಬೋದು, ಅದೇನು ಫೇಕ್ ಅಲ್ಲ. ಸೊ ಕೆಲವ್ರಿಗೆ ಭಯ ಇರುತ್ತಲ್ಲ, ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ. ಸೊ ಆ ಥರ ಎಲ್ಲ ಏನಿಲ್ಲ. ಅದು ನನಗೆ ಅಮೌಂಟ್ ಬರಲಿ, ಬಂದ ಮೇಲೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ನಾನು ಇಲ್ಲಿ ತನಕ ಅದನ್ನು ಮಾಡಿಲ್ಲ. ಆಲ್ರೆಡಿ ನಾನು ಸ್ಟೇಟಸಲ್ಲಿ ಹಾಕ್ಬಿಟ್ಟಿದ್ದೆ, ಸಾರಿ ಪೋಸ್ಟ್ ಮಾಡಿದ್ದೆ ವಾಟ್ಸ್ ಇದರಲ್ಲಿ ಯೂಟ್ಯೂಬಲ್ಲಿ. ಆಮೇಲೆ ಅನ್ನಿಸ್ತು ಬೇಡ, ನಾನು ಫಸ್ಟು ಇದರಲ್ಲಿ ಅಮೌಂಟ್ ತಗೊಳ್ಳೋಣ, ತಗೊಂಡ ಮೇಲೆ ಆಮೇಲಿಂದ ಎಲ್ಲರಿಗೂ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಅದನ್ನು ಬೇಡ ಬೇಡ ಅಂತ ಅಂದ್ಬಿಟ್ಟು ಡಿಲೀಟ್ ಮಾಡಿದೆ. ಸೊ ಈಗ ಸದ್ಯಕ್ಕೆ ನಾನು ಎಕ್ಸ್ಟ್ರಾ ಪೇ ಅಂತ ಒಂದು ಆ್ಯಪ್ ಇದೆ, ಅದರಿಂದ ಕೂಡ ನಾವು ಅರ್ನ ಮಾಡ್ಬೋದು. ಅದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಒಂದೊಂದೇ ಆ್ಯಪ್ ಬಗ್ಗೆ ಹೇಳ್ತಾ ಹೋಗ್ತೀನಿ. ಇವಾಗ ವಿಶ್ಲಿಂಕ್ ಎಲ್ಲ ಇದೆ ನೋಡಿ, ಕೇಳಿ ಕೆಲವ್ರಿಗೆ ಗೊತ್ತಿರುತ್ತೆ ವಿಶ್ಲಿಂಕ್ ಬಗ್ಗೆ, ಸೇಮ್ ಅದೇ ಥರ. ಬಟ್ ವಿಶ್ಲಿಂಕಲ್ಲಿ ಕಮಿಷನ್ ತುಂಬ ಕಮ್ಮಿ ಬರುತ್ತೆ, ಬಟ್ ಎಕ್ಸ್ಟ್ರಾ ಪೇ ಆ್ಯಪಲ್ಲಿ ಕಮಿಷನ್ ಜಾಸ್ತಿ ಸಿಗುತ್ತೆ. ಸೊ ನೀವು ಕೂಡ ಅದನ್ನು ಆರಾಮಾಗಿ ಯೂಸ್ ಮಾಡ್ಬೋದು. ಅದು ಯಾವ ಥರ ಏನು ಹೆಂಗೆ ಯೂಸ್ ಮಾಡೋದು ಅದೆಲ್ಲದನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಇದನ್ನು ಶೇರ್ ಮಾಡ್ದಂಗೆ ಆಗುತ್ತೆ, ಈ ಕೆಲಸನೂ ಮಾಡ್ದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಈ ವಿಡಿಯೋದು ಒಂದು ಕ್ಲಿಪ್ಪಿಂಗ್ಸ್ನ ನಾನು ತಗೊಂಡೆ. ಕೆಲವರು ಯಾವ ಥರ ಯೋಚನೆ ಮಾಡ್ತಾರೆ ಗೊತ್ತಾ, ಇವಾಗ ನಾನೇನೋ ಒಂದು ಆ್ಯಪ್ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ ಏನೋ ಒಂಥರ ಯೋಚನೆ ಮಾಡ್ತಾರೆ, ಓ ಇವ್ರಿಗೇನೋ ಇದೆ ಅದರಲ್ಲಿ, ಆ ಥರ ಏನೋ ನಾವೇನೋ ಕೋಟಿ ಕೋಟಿ ನಿಮಗೆ ಇನ್ಸ್ಟಾಲ್ ಮಾಡೋಕೆ ಹೇಳಿ ನಾವೇನೋ ಕೋಟಿ ಕೋಟಿ ಸಂಪಾದನೆ ಮಾಡಿಬಿಡ್ತೀವಿ ಅನ್ನೋ ಥರ ಕೆಟ್ಟದಾಗಿ ಯೋಚನೆ ಮಾಡೋದು. ಹಂಗೆ ಕೆಲವರು ತಾವು ಉದ್ಧಾರ ಆಗಲ್ಲ, ಉದ್ಧಾರ ಆಗ್ತೀವಿ ಅನ್ನೋರನ್ನೂ ಉದ್ಧಾರ ಆಗಕ್ಕೆ ಬಿಡಲ್ಲ. ಇಂಥ ಜನಗಳು ನಮ್ಮ ಸುತ್ತಮುತ್ತ ಇರೋ ಅಂಥವ್ರು. ಒಂದೊಂದು ಸಲ ಅನಿಸುತ್ತೆ, ಥೂ ಇದೆಲ್ಲ ಹೇಳ ಹೇಳ್ಕೊಳ್ಳೇಬಾರ್ದು, ನಾವು ಮಾತ್ರ ನಾವು ನಮ್ದೇನಿದೆ ಅದನ್ನು ನೋಡ್ಕೊಂಡು ನಾವು ಸಂಪಾದನೆ ಮಾಡಬೇಕು, ನಾವು ಅರ್ನಿಂಗ್ ಮಾಡಬೇಕು, ನಮ್ಮ ಪಾಡಿಗೆ ನಾವು ಇರಬೇಕು ಅಂತಲೇ ಒಂದೊಂದು ಸಲ ಅನ್ನಿಸ್ಬಿಡುತ್ತೆ ಜನಗಳ ರಿಯಾಕ್ಷನ್ನ ಒಂದೊಂದು ಸಲ ನೋಡಿದಾಗ. ಬಟ್ ಎಲ್ಲರೂ ಹಾಗೆ ಇರಲ್ವಲ್ಲ, ಹಾಗಾಗಿ ಶೇರ್ ಮಾಡ್ಕೋಬೇಕು ನಿಮ್ಗಳ ಜೊತೆ ಅಂತ ಅನ್ನಿಸ್ತು. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಎಕ್ಸ್ಟ್ರಾ ಪೇ ಆ್ಯಪ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ನಾನು ಕೊಡ್ತೀನಿ. ಅದೊಂದು ಆ್ಯಪಿಂದನೇ ನಾವು ಮೂರು ಥರ ಅರ್ನಿಂಗ್ಸ್ನ ಮಾಡ್ಬೋದು. ಅದು ಹೆಂಗೆ ಏನು ಅದನ್ನು ನಾನು ನಿಮಗೆ ಹೇಳ್ತೀನಿ ನೆಕ್ಸ್ಟು ವೀಡಿಯೋದಲ್ಲಿ. ನಿಮಗೆ ಆ ಥರದ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ ಆಯಿತಾ. ನನಗೂ ಒಂಥರ ಖುಷಿ ಆಗುತ್ತೆ ಕಮೆಂಟ್ಸ್ ಬರ್ತಾಯಿದ್ರೆ. ಸ್ಟಾರ್ಟಿಂಗ್ ಎಲ್ಲ ಒಂದಷ್ಟು ಬಂತು, ಏನು ಹೋಮ್ ಟೂರ್ ವಿಡಿಯೋಗೆ ಬಂತು, ಮತ್ತು ಅದಾದಮೇಲೆ ಕಮೆಂಟ್ಸೇ ಬರೋದು ಸ್ಟಾಪ್ ಆಯಿತು. ಸೊ ಕಮೆಂಟ್ ಮಾಡಿದ್ರೆ ನನಗೂ ಒಂಥರ ಖುಷಿ, ಎನ್ಕರೇಜ್ ಮಾಡ್ದಂಗೆ ಆಗುತ್ತೆ. ಕಮೆಂಟ್ ಮಾಡಿ. ಸೊಪ್ಪೆಲ್ಲ ತೊಗೊಂಬಂದಿ ತೊಗೊಂಬಂದಿದ್ದೆ ನಾನು. ವಾರಕ್ಕೊಂದ್ಸಲ ಫಿಕ್ಸು ನಮ್ಮ ಮನೇಲಿ ಸೊಪ್ಪು ಸಾಂಬಾರು.
ಜಾಸ್ತಿ ಸಾಂಬಾರು ಮಾಡಲ್ಲ, ಬಟ್ ವಾರದಲ್ಲಿ ಒಂದಿನ ಸೊಪ್ಪು ಸಾಂಬಾರಂತೂ ನಾನು ಮಾಡೇ ಮಾಡ್ತೀನಿ. ನನಗೆ ಆ್ಯಕ್ಚುಲಿ ಸೊಪ್ಪು ಸಾಂಬಾರು ಇಷ್ಟ. ಮತ್ತು ನಾವಿನ್ನು ಸಾಂಬಾರೇ ಮಾಡಲ್ಲ ಅಂದರೆ ಇನ್ನು ಸೊಪ್ಪು ತಿನ್ನೋದು ಯಾವಾಗ ಅಲ್ವಾ? ಹಾಗಾಗಿ ವಾರದಲ್ಲಿ ಒಂದು ಸಲ ಅಂತೂ ಮಾಡೇ ಮಾಡ್ತೀನಿ. ಸೊ ಅದನ್ನು ಈ ಥರ ಒಂದು ಬಟ್ಟೆಗೆ ಒಂಚೂರು ಒದ್ದೆ ಮಾಡಿ ಹಿಂಗೆ ಫುಲ್ಲು ರೋಲ್ ಮಾಡಿ ಅದ್ರ ಮೇಲೆ ಒಂದು ಸ್ವಲ್ಪ ನೀರು ಮಾಡಿ ಇಟ್ಟರೆ ಸೊಪ್ಪು ಏನಿಲ್ಲ ಅಂದ್ರೂ ಒಂದು ಎರಡು ದಿನ ಮೂರು ದಿನ ಚೆನ್ನಾಗಿರುತ್ತೆ. ಅದೊಂದು ಅದು ಇದೊಂದು ಗೊತ್ತಾದಾಗಿಂದ ಈಗ ಮಾಡೋಕ್ಕೆ ಶುರು ಮಾಡಿದ್ದೀನಿ. ಮುಂಚೆ ಎಲ್ಲ ಗೊತ್ತಿಲ್ಲದೆ ಸುಮಾರು ಸೊಪ್ಪು ವೇಸ್ಟ್ ಮಾಡಿಬಿಟ್ಟು ಮಾಡಿಬಿಡ್ತಿದ್ದೆ. ಹಾಗೆ ಕೊಳ್ತೋಗಿರೋದು ಇಲ್ಲ ಬಾಡೋಗ್ಬಿಟ್ಟಿರೋದು ಹಂಗಾಗ್ತಿತ್ತು. ಆಮೇಲಿಂದ ಈಗ ಸೊಪ್ಪು ಮಾರೋರು ಬೇಕಿದ್ರೆ ಗಮನಿಸಿ, ಈ ಗೋಣಿ ಚೀಲ ಬರುತ್ತಲ್ಲ, ಅದನ್ನು ಫುಲ್ಲು ಒದ್ದೆ ಮಾಡಿ ಅದರೊಳಗಡೆ ಸೊಪ್ಪಾಕಿ ಅವರು ಇಟ್ಕೊಂಡಿರ್ತಾರೆ. ಅದಕ್ಕೆ ಹಾಗಾಗಿನೇ ಅವ್ರದ್ದು ಫ್ರೆಶ್ ಆಗಿರುತ್ತೆ. ಬೆಳಗ್ಗೆ ಸಂಜೆ ತನಕ ಅವ್ರು ಇಟ್ಕೊಂಡಿದ್ರು ಫ್ರೆಶ್ ಆಗಿರುತ್ತೆ ಅವ್ರ ಹತ್ರ. ಆಮೇಲೆ ನಾನು ಹಾಗೆ ಮಾಡೋಣ ಅಂದ್ಬಿಟ್ಟು ಈ ಥರ ಪ್ಲ್ಯಾನ್ ಮಾಡಿದೆ. ಮತ್ತು ಒಂದಷ್ಟು ಮಸಾಲ ಐಟಮ್ಸ್ ಎಲ್ಲ ನೋಡಿದೆ. ಅಲ್ಲಿ ಎಲ್ಲ ಚಿಕ್ಕ ಚಿಕ್ಕ ಪ್ಯಾಕೆಟಲ್ಲಿ ಮಾರ್ತಾಯಿದ್ರು, ಹತ್ತು ರೂಪಾಯಿ ಒಂದು ಪ್ಯಾಕೆಟು ಅಂತ. ಹಾಗಾಗಿ ಇದೆಲ್ಲ ಒಂದಷ್ಟು ತಗೊಂಬಂದೆ.
ತಿಂತೀನಿ, ಕಲ್ಪಿಕ್ಕು ತಿಂತೀನಿ, ಕಲ್ಪಿಕ್ಕು ಮೊದಲ ಕಲ್ಪಿಕ್ಕು ತಿಂತೀನಿ, ಕಲ್ಪಿಕ್ಕು ಕಲ್ಪಿಕ್ಕು.
ಏನ್ ಬೇಕು?
ಕಲ್ಬೇಡ ಕಲ್ಬೇಡ ಲಡ್ಡು ತಿಂತೀನಿ.
ಸ್ವಲ್ಪ ಸ್ವಲ್ಪ ತಿನ್ಬೇಕು. ಇಟ್ಕೋ, ತಟ್ಟೆ ಇಟ್ಕೋ ಹಿಂಗೆ.
ಆವಾಗಲೇ ವಾಲ್ಪೇಪರ್ ತೋರಿಸಿದ್ನಲ್ಲ, ಅದನ್ನು ಹಾಕಾಯಿತು ನೋಡಿ, ಈ ಥರ ಕಾಣಿಸ್ತಾ ಇದೆ. ನಾನಿದು ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನಿಮ್ಗೆ ಇಷ್ಟ ಆದರೆ ಬೇಕಿದ್ದರೆ ಹೋಗಿ ಅಲ್ಲಿಂದ ಆಗ ಲಿಂಕ್ ಕ್ಲಿಕ್ ಮಾಡಿ ಪ್ರಾಡಕ್ಟ್ನ ಬೈ ಮಾಡ್ಬೋದು. ಓಕೆ ಗೈಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಏನು ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಕಮೆಂಟ್ ಮಾಡಿ ಆಯಿತಾ, ಅನಿಸಿದ್ದನ್ನು ಮಾಡಿ. Thanks for watching.